ಒಂದು ಗುಡ್ ನ್ಯೂಸ್ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗೆ ಅದೇನಂದ್ರೆ ಎಲ್ರಿಗೂ ಗೊತ್ತಿರುವ ಹಾಗೆ ಮೊನ್ನೆ recently education minister Madhu Bangarappa ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ that thirty five percentage ಏನು ಪಾಸಿಂಗ್ ಮಾರ್ಕ್ಸ್ ಇತ್ತು ಹಂಡ್ರೆಡ್ ಮಾರ್ಕ್ಸ್ಗೆ, ಅದನ್ನು ಥರ್ಟಿ ತ್ರೀ ಪರ್ಸೆಂಟೇಜ್ಗೆ ಇಳಿಸಿದ್ದಾರೆ. ಆ್ಯಂಡ್ ಎಲ್ರಿಗೂ ಕೂಡ ಇದು ಅನುಕೂಲ ಆಗಲಿ ಅಂತ, ವಿದ್ಯಾರ್ಥಿಗಳು ಯಾರು ಫೇಲ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ. ಇದರಲ್ಲಿ ನಾವು ನೋಡ್ಬೇಕಾಗಿರುವಂಥದ್ದು ಅಂಶಗಳು ಏನಂದ್ರೆ, ಸ್ಪೆಷಲಿ ಏಯ್ಟಿ ಮಾರ್ಕ್ಸ್ಗೆ ನಿಮ್ಗೆ ಎಕ್ಸಾಮ್ ಥಿಯರಿ ಏನು ಎಕ್ಸಾಮ್ ಇತ್ತು ಏಯ್ಟಿ ಮಾರ್ಕ್ಸ್ಗೆ, ಅದರಲ್ಲಿ ನೀವು ಟ್ವೆಂಟಿ ಏಯ್ಟ್ ಮಾರ್ಕ್ಸ್ ತೆಗಿಬೇಕಿತ್ತು ಪಾಸ್ ಆಗಲಿಕ್ಕೆ. ಬಟ್ ಈಗ ಆ ಥರ ಇಲ್ಲ. ನೀವು ಏಯ್ಟಿ ಮಾರ್ಕ್ಸ್ ಥಿಯರಿ ಪೇಪರಲ್ಲಿ ಹದಿಮೂರು ಮಾರ್ಕ್ಸ್ ತೆಗೆದ್ರೆ ಸಾಕು, ಪಾಸ್ ಆಗ್ತೀರಾ. If in case ನಿಮ್ಮ ಇಂಟರ್ನಲ್ ಮಾರ್ಕ್ಸ್ ಟ್ವೆಂಟಿ ಇದ್ರೆ, because twenty plus thirteen ಸೇರಿಸಿದ್ರೆ thirty three marks ಆಗುತ್ತೆ. ಸೊ ಒಂದು ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗಬೇಕು ಅಂದ್ರೆ ನಿಮಗೆ ಟೋಟಲ್ ಇಂಟರ್ನಲ್ ಮತ್ತೆ ಥಿಯರಿ ಮಾರ್ಕ್ಸ್ ಎರಡೂ ಸೇರಿಸಿದ್ರೆ ಹಂಡ್ರೆಡ್ ಮಾರ್ಕ್ಸ್ಗೆ ಥರ್ಟಿ ತ್ರೀ ಮಾರ್ಕ್ಸ್ ತೆಗೆದ್ರೆ ನೀವು ಪಾಸ್ ಆಗ್ತೀರಾ. ಅಂಡ್ ಅದೇ ರೀತಿಯಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ಗೆ ಟೋಟಲ್ ಏನು ಎಲ್ಲ ಪೇಪರ್ಸ್ ಆರು ಪೇಪರ್ಸ್ ಅನ್ನು ಸೇರಿಸಿದ್ರೆ ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ, ಅದಕ್ಕೆ ಇನ್ನೂರ ಆರು ಮಾರ್ಕ್ಸ್ ತೆಗೆದ್ರೆ ನೀವು ಪಾಸ್ ಅಂತ ಅನೌನ್ಸ್ ಮಾಡ್ತಾರೆ, ಮತ್ತೆ ನೀವು ಪಾಸ್ ಆಗ್ತೀರಾ. ಇನ್ ಮುಂದೆ ನೀವು ಪಿ ಯು ಸಿನೂ ಕೂಡ ಮಾಡ್ಬೋದು. ಇಲ್ಲಿ ಒಂದ್ ರೀತಿಯಲ್ಲಿ ನಾವು ಒಂದ್ ಕಡೆ ನೋಡಿದಾಗ ಇದು ಹದಿಮೂರು ಮಾರ್ಕ್ಸ್ ಏನು ನಿಮ್ಮ ಥಿಯರಿಯಲ್ಲಿ ತೆಗಿತಿದ್ದೀರಾ, ಅದು ಪಾಸ್ ಎಷ್ಟು ಸುಲಭ ಅಂತ ಅನ್ಸ್ತಿದೆ. ಒಂದು ಕಡೆ ಅದನ್ನು ನಾವು ನೋಡುವಾಗ ನಿಮ್ಮ scoring marks that is eighty out of eighty ನೀವು ಮಾಡುವಾಗ ಎಲ್ಲೋ ಒಂದ್ ಕಡೆ ಕಷ್ಟ ಆಗ್ಬೋದು. Because ಒಂದ್ ಕಡೆ ಪಾಸಿಂಗ್ ಅನ್ನು ನಿಮ್ಗೆ ಈಸಿ ಮಾಡ್ಕೊಡ್ತಿದ್ದಾರೆ ಅಂದಾಗ ಸ್ಕೋರಿಂಗ್ ಮಾರ್ಕ್ಸ್ ತುಂಬಾ ಕಷ್ಟ ಆಗುತ್ತೆ. Because Karnataka education board ಏನಿದೆ ಇದು C B S C pattern ಅನ್ನು ಫಾಲೋ ಮಾಡ್ತಿದೆ. ಅಂಡ್ ಅದೇ ಅದೇ ರೀತಿಯಲ್ಲಿ ಕಾಂಪಿಟೆನ್ಸಿ ಬೇಸ್ಡ್ ಕ್ವಶನ್ಸ್ ಅನ್ನು ಕೂಡ ಬರುವ ದಿನಗಳಲ್ಲಿ ಎಕ್ಸಾಮ್ಸ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಬಹುದು. And difficulty level of the paper ಜಾಸ್ತಿ ಆಗುತ್ತೆ. ಸೊ ಒಂದು ಕಡೆ ನಿಮ್ಗೆ ಇದು ಗುಡ್ ನ್ಯೂಸ್ ಅಂತ ಅನ್ಸಿದ್ರು ಪಾಸ್ ಆಗ್ಲಿಕ್ಕೆ ಸ್ಕೋರ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ. ಇಂಪಾಸಿಬಲ್ ಅನ್ನೋದಿಲ್ಲ, ಸ್ಕೋರ್ ಮಾಡ್ಬೋದು, ಔಟ್ ಆಫ್ ಔಟ್ ಬರ್ಬೋದು. ಬಟ್ ನಿಮ್ಮ ವರ್ಕ್, ನಿಮ್ಮ ಸ್ಟ್ರಾಟಜಿ ಚೇಂಜ್ ಆಗ್ಬೇಕು. ನೋಡಿ, ಪಾಸ್ ಅಂತೂ ಈಗ ಎಲ್ಲರೂ ಆಗ್ತಾರೆ, ಬಟ್ ಈಗ ಸ್ಕೋರ್ ಮಾಡೋದೇ ವೆರಿ ಇಂಪಾರ್ಟೆಂಟ್. ಎಲ್ಲರೂ ಕೂಡ ಸೆವೆಂಟಿ ಏಯ್ಟಿ ಪರ್ಸೆಂಟೇಜ್ ತೆಗಿಬೋದು, ಬಟ್ ಆ ninety eight percentage, ninety nine, hundred percentage, six twenty ಫೈವ್ಗೆ six twenty five ತೆಗಿಯೋದೇನಿದೆಯಲ್ಲ, ಇದು ತುಂಬಾ ಕಷ್ಟ ಆಗುತ್ತೆ ಈಗ. ಸೊ ಆ ಕಷ್ಟವನ್ನು ನೀವು ಎದುರಿಸಬೇಕು ಅಂದ್ರೆ ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಸ್ಟ್ರಾಟಜಿ, ನಿಮ್ಮ ಸ್ಟಡಿ ಟೈಮ್ ಟೇಬಲ್ ಆಗಿರ್ಲಿ, ನಿಮ್ಮ ಪ್ಲಾನ್ ಆಗಿರ್ಲಿ, ಅದೇ ರೀತಿಯಲ್ಲಿ ಹೋಗ್ಬೇಕು. ಸೊ ಎಲ್ಲರೂ ಕೂಡ ನಿಮ್ಮ ಎಕ್ಸಾಮ್ ಕಡೆ ಫೋಕಸ್ ಮಾಡಿ. ಒಂದು ಕಡೆ ಥರ್ಟೀನ್ ಮಾರ್ಕ್ಸ್ ಏನಾಗಿದೆ ನೋಡಿ, ಎಕ್ಸಾಮ್ ಪೇಪರ್ ಪ್ಯಾಟರ್ನ್ ಅಂತೂ ಏನು ಚೇಂಜ್ ಆಗಿಲ್ಲ, ಸೇಮ್ ಇರುತ್ತೆ, ಸೇಮ್ ವೇಟೇಜ್ ಇರುತ್ತೆ. ಬಟ್ ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ಅನ್ನು ಹದಿಮೂರು ಮಾಡಿದ್ದಾರೆ, ಅದು ಥಿಯರಿಯಲ್ಲಿ. ಬಟ್ ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಆಲ್ ಓವರ್ ತಗೊಂಡಾಗ that is thirty three marks passing ಆಗಿರುತ್ತೆ.